Praise the Lord. ಪ್ರಿಯರಾದ ದೇವರ ಮಕ್ಕಳೇ, ಯೆಶಾಯನ ಪ್ರವಾದನೆ ಗ್ರಂಥ ಮೂವತ್ತೆಂಟನೇ ಅಧ್ಯಾಯ ಐದನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ ಎಂಬುದಾಗಿ. ನೋಡಿ, ಲೈ ಕೆಲವೊಂದು ಸರಿ ಲೈಫ್ ಪಾರ್ಟ್ನರ್ಗಳು, ಸ್ನೇಹಿತರು, ಕುಟುಂಬಸ್ಥರು ನಿಮ್ಮ ಕಣ್ಣೀರನ್ನು ತುಚ್ಛೀಕರಿಸ್ಬೋದು, ಇವ್ರದ್ದು ಯಾವಾಗಲೂ ಇದ್ದಿದ್ದೇ ಬಿಡು ಅಂದ್ಕೊಳ್ಬೋದು. ಆದರೆ ದೇವರು ಯಾವತ್ತೂ ನಿಮ್ಮ ಕಣ್ಣೀರನ್ನು ತುಚ್ಛೀಕರಿಸುವಂಥವನಲ್ಲ. ನೀವು ಸುರಿಸಿದ ಒಂದೊಂದು ಕಣ್ಣೀರಿನ ಹನಿಗಳು ಆತನ ಬೊಗಸೆಯಲ್ಲಿದೆ. ನಿಮ್ಮ ಪ್ರತಿ ಕಣ್ಣೀರಿನ ಹನಿಗೂ ಆತನು ಬೆಲೆ ಕಟ್ತಾನೆ. ನಿಮ್ಮ ಪ್ರತಿ ಕಣ್ಣೀರಿನ ಹನಿ ಹಿಂದೆ ನೀವು ಕಣ್ಣೀರು ಆ ಕಣ್ಣೀರನ್ನು ಸುರಿಸಿರೋದಕ್ಕೆ ಕಾರಣ ಏನು, ಉದ್ದೇಶ ಏನು ಎಂಬುದನ್ನು ದೇವರು ಗ್ರಹಿಸಿಕೊಂಡವನಾಗಿ ಖಂಡಿತ ಒಂದು ದಿವಸ ಆ ಕಣ್ಣೀರಿಗೆ ದೊಡ್ಡ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ನಿಮ್ಮ ಕಣ್ಣೀರನ್ನು ಆತನು ನಾಟ್ಯವಾಗಿ ಮಾರ್ಪಡಿಸ್ತಾನೆ. ಸೊ ದೇವರನ್ನು ನಂಬಿ ನಿರೀಕ್ಷಿಸಿ. ಅನೇಕ ಸಾರಿ ಅನಿಸುತ್ತೆ, ನಾನು ಇಷ್ಟು ಕಣ್ಣೀರು ಸುರಿಸ್ತಾ ಇದ್ದೇನೆ, ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದೇವರು ಕೇಳ್ತಾ ಇದ್ದಾನ ಇಲ್ವೋ ಅನ್ನೋ ಡೌಟು ನಿಮಗಿರ್ಬೋದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ಖಂಡಿತ ನೀನು ಇಷ್ಟು ದಿವಸ ಸುರಿಸಿದಂಥ ಕಣ್ಣೀರನ್ನು ನಾನು ನೋಡಿದ್ದೇನೆ, ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿದ್ದೇನೆ, ನಾನು ಸದುತ್ತರವನ್ನು ಕೂಡ ಕೊಡ್ತೀನಿ ಎಂಬುದಾಗಿ ದೇವರು ಹೇಳ್ತಾರೆ.